ಹಿಂಗಿಡಿ
ಬಡಿಗೆ ತಗೊಂಡು
ಯಾವ ಮತ್ತೆ ಎದಕ್ಕೆ ಹಚ್ಚಿ ಅವೆಲ್ಲಿಗಳು ಹಸಿರು ಹಚ್ಬೇಕು ಚಂದಾಗಿ ಗೊತ್ತಿದ್ದಿದ್ದೆ ನೋಡಿ ತಗೊಂಡು ಹಚ್ಚಬೇಕು. ಹಲೋ ಹಲೋ, ಎಲ್ಲ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಒಂದು ಚಟುವಟಿಕೆಗೆ ಸ್ವಾಗತ ಕೋರುತ್ತಾ, ಇವತ್ತು ತುಂಬಾ ವಿಶೇಷವಾದಂತ ದಿನ. ಒಂದು ಹಡಪದಪ್ಪಣ್ಣನವರ ಜಯಂತಿ, ಎರಡನೇದು ಗುರುಪೂರ್ಣಿಮಾ. ಗುರುಪೂರ್ಣಿಮಾ ಅಂದ್ರೆ ನಿಮ್ಗೆ ಗೊತ್ತಿರಲಿ, ನಮಗೆ ಅಕ್ಷರವನ್ನು ಕಲಿಸಿದಂತ ಎಲ್ಲರೂ ನಮಗೆ ಗುರುಗಳು. ನಾವು ದಯವಿಟ್ಟು ಹಿರಿಯರನ್ನು ಗೌರವಿಸಬೇಕು ಮತ್ತು ಆರಾಧಿಸಬೇಕು ಅಂತ ಹೇಳುತ್ತಾ, ಇವತ್ತು ಅವ್ರು ಮಾಡಿರುವಂತಹ ಚಟುವಟಿಕೆಗಳ ಬಗ್ಗೆ ಕೇಳೋಣ.
ಮೇಡಮ್
ಅಕ್ಕಿ ಏನ್ ಮಾಡ್ಯಾಳ? 7 ಸಾಮಾಜಿಕ ಪಾತಕಗಳು ಅನ್ನೋದು ನಿಮ್ಮ ಒಂದು ಶಾಲಾ ಡೈರಿಯಲ್ಲಿ ಕೂಡ ದಿನಚರಿಯಲ್ಲಿ ಕೂಡ ಬರೆದಿದ್ದಾರೆ. ಅದನ್ನು ಬರ್ಕೊಂಡು ಬಂದಾಳ. ಅಕ್ಕಿ ತನ್ನ ಹೆಸರು ಹೇಳಿ ಅದನ್ನು ಸ್ಟಾರ್ಟ್ ಮಾಡ್ಬೇಕು.
ನನ್ನ ಹೆಸರು ಲಕ್ಷ್ಮಿ. ನನ್ನ ತಂದೆ ಹೆಸರು ಚೆನ್ನಪ್ಪ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
8ನೇ ತರಗತಿ ರೀ.
ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಏಳು ಸಾಮಾಜಿಕ ಪಾತಕಗಳನ್ನು ಹೇಳುತ್ತೇನೆ. ಒಂದು, ತತ್ವರಹಿತ ರಾಜಕಾರಣ. ಎರಡು, ದುಡಿಮೆ ಇಲ್ಲದ ಸಂಪತ್ತು. ಮೂರು, ಆತ್ಮಸಾಕ್ಷಿ ಇಲ್ಲದ ಸಂತೋಷ. ನಾಲ್ಕು, ಚರಿತ್ರವಿಲ್ಲದ ಶಿಕ್ಷಣ. ಐದು, ನೀತಿ ಇಲ್ಲದ ವ್ಯಾಪಾರ. ಆರು, ಮಾನವೀಯತೆ ಇಲ್ಲದ ವಿಜ್ಞಾನ. ಏಳು, ತ್ಯಾಗವಿಲ್ಲದ ಪೂಜೆ.
ಹಿಂಗೆ ಆ ಕಡೆ ಹಿಡಿ, ಅದು ಬರೀತಿದ್ದು ಹಿಂಗೆ ಹಿಡಿ. ಅದನ್ನು ಸ್ವಲ್ಪ ತಗೋ.
ನನ್ನ ಹೆಸರು ನಂದಿನಿ. ನಾನು ವಿವಿಧ ಎಲೆಗಳ ಸಂಗ್ರಹಣೆ ಮಾಡಿದ್ದೇನೆ.
ನೋಡ್ರಿ, ವಿದ್ಯಾರ್ಥಿನಿಗೆ ಶಬಾಷ್. ಕ್ಲಾಪ್.